ನಮಸ್ತೆ friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿಯ ಸ್ಪೆಷಲ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾನು ಮಾಡ್ತಾ ಇರೋದು ತಂಬಿಟ್ಟು ಉಂಡೆ. ಸಾಮಾನ್ಯವಾಗಿ ನಾಗರ ಪಂಚಮಿಗೆ ಅಂತೇಳಿ ತಂಬಿಟ್ಟು ಉಂಡೆಯನ್ನು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ. ಆದರೆ ನಾನಿವತ್ತು ಇಡೀ ಗೋಧಿಯನ್ನು ಬಳಸಿ ತಂಬಿಟ್ಟು ಉಂಡೆಯನ್ನು ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಇಡೀ ಗೋಧಿಯನ್ನು ತಗೊಂಡಿದ್ದೇನೆ. ಇದನ್ನು ತೊಳ್ಕೊಳ್ಬೇಕು, ನೆನೆಸ್ಕೊಳ್ಬೇಕು ಅಂತೇಳಿ ಏನಿಲ್ಲ, ಡೈರೆಕ್ಟಾಗಿ ಬಾಣಲೆಗೆನೆ ಹಾಕೊಳ್ಳೋದು. ಇದನ್ನೀಗ ಲೋ ಟು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ನಿಮ್ಮ ಹತ್ರ ಒಂದು ವೇಳೆ ಇಡೀ ಗೋಧಿ ಇಲ್ಲ ಅಂತಂದರೆ ಗೋಧಿ ಹಿಟ್ಟಲ್ಲಿ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ಗೋಧಿ ಹಿಟ್ಟಾದರೆ ಕೂಡ ಅಷ್ಟೇ, ಒಂದು ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡು ಅದರ ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಹುರಿದುಕೊಳ್ಬೇಕು ಗೋಧಿ ಹಿಟ್ಟನ್ನು. ಈ ರೀತಿ ಇಡೀ ಗೋಧಿ ತಗೊಂಡ್ರೆ ಅದನ್ನು ಹುರ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಆದರೆ ಗೋಧಿ ಹಿಟ್ಟಾದರೆ ಬೇಗ ಹುರಿದುಕೊಂಡು ಬಿಡ್ತದೆ, ಬೇಗ ಕಲರ್ ಚೇಂಜ್ ಆಗಿ ಬಿಡ್ತದೆ ಗೋಧಿ ಹಿಟ್ಟು. ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ಗೋಧಿ ಸ್ವಲ್ಪ ಚಟಪಟ ಅಂತೇಳಿ ಹೇಳ್ತಾ ಇದೆ. ಈ ರೀತಿ ಅದು ಸ್ವಲ್ಪ ಅರಳ್ಕೊಂಡು ಕಲರ್ ಚೇಂಜ್ ಆಗೋವರೆಗೆ ಈ ಇಡೀ ಗೋಧಿಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನನಗೆ ಇದನ್ನು ಹುರ್ಕೊಳ್ಳಿಕ್ಕೆ ಸಾಧಾರಣ ಒಂದು ಹತ್ತು ನಿಮಿಷ ಹಿಡಿಯಿತು. ಹತ್ತು ನಿಮಿಷದಲ್ಲಿ ಈ ಗೋಧಿ ಚೆನ್ನಾಗಿ ಅರಳ್ಕೊಂಡು ಕಲರ್ ಕೂಡ ಸ್ವಲ್ಪ ಚೆನ್ನಾಗಿ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನೊಂದು ಪ್ಲೇಟಿಗೆ ಹಾಕೊಂಡು ತಣ್ಣಗಾಗಲಿಕ್ಕೆ ಬಿಡೋಣ. ನಂತರ ಅದೇ ಪ್ಯಾನಿಗೆ ಒಂದು ಕಾಲು ಕಪ್ಪಾಗುವಷ್ಟು ಕೆಂಪು ಕಡಲೆಯನ್ನು ಹಾಕೊಂಡಿದ್ದೇನೆ. ನೀವಿಲ್ಲಿ ಕೆಂಪು ಕಡಲೆ ಬದಲು ಹುರಿಗಡಲೆಯನ್ನು ಕೂಡ ಒಂದು ಕಾಲು ಕಪ್ಪಷ್ಟು ಬಳಸ್ಕೊಳ್ಬೋದು. ನೋಡ್ಕೊಳ್ಳಿ, ನಿಮಗೆ ತಂಬಿಟ್ಟು ಉಂಡೆ ಯಾವ ಪ್ರಮಾಣದಲ್ಲಿ ಮಾಡಬೇಕು ಅಂತೇಳಿ ನೋಡಿಕೊಂಡು ಗೋಧಿ ಮತ್ತು ಕೆಂಪು ಕಡಲೆ ಪ್ರಮಾಣವನ್ನು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಈ ಕೆಂಪು ಕಡಲೆಯನ್ನು ಕೂಡ ಅಷ್ಟೇ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲೇ ಹುರಿದುಕೊಳ್ಬೇಕು. ನೀವೀಗಿಲ್ಲಿ ನೋಡ್ತಾ ಇರ್ಬೋದು, ಕೆಂಪು ಕಡಲೆಯ ಸಿಪ್ಪೆ ಎಲ್ಲ ಬಿಟ್ಕೊಂಡು ಬಂದಿದೆ. ಈ ರೀತಿ ಸಿಪ್ಪೆ ಬಿಟ್ಕೊಳ್ಳುವವರೆಗೆ ನೀವು ಹುರಿದುಕೊಂಡ್ರೆ ಸಾಕು. ಈಗ ಇದನ್ನು ಕೂಡ ಒಂದು ಪ್ಲೇಟಿಗೆ ಹಾಕ್ಕೊಂಡು ಈ ಗೋಧಿ ಮತ್ತು ಕೆಂಪು ಕಡಲೆ ಎರಡನ್ನು ಕೂಡ ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಫೈನ್ ಪೌಡರ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಫೈನ್ ಪೌಡ್ರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ನಾನಿವತ್ತು ಇಡೀ ಗೋಧಿ ಮತ್ತು ಕೆಂಪು ಕಡಲೆ ಎರಡನ್ನೇ ಬಳಸ್ಕೊಂಡು ಸಿಂಪಲಾಗಿ ತಂಬಿಟ್ಟು ಉಂಡೆಯನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ಇನ್ನೂ ಬೇಕಿರೋ ಬೇರೆ ಬೇರೆ ಐಟಮ್ಗಳನ್ನು ಬಳಸ್ಕೊಳ್ಬೋದು. ಕೆಲವರು ಇದಕ್ಕೇ ಅಕ್ಕಿಯನ್ನು ಹುರಿದ್ಬಿಟ್ಟು ಹಾಕ್ತಾರೆ, ಹಾಗೆಯೇ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತಾರೆ. ಹೀಗೆ ನಿಮಗೆ ಯಾವ ರೀತಿ ಕಾಂಬಿನೇಷನ್ ಬೇಕು ಆ ರೀತಿ ಕಾಂಬಿನೇಷನ್ ತಂಬಿಟ್ಟು ಉಂಡೆಯನ್ನು ಮಾಡ್ಬೋದು. ನಾನೀಗ ಇಲ್ಲಿ ಗೋಧಿ ಮತ್ತು ಕಡಲೆಕಾಳನ್ನು ಫೈನ್ ಪೌಡರ್ ಮಾಡಿಕೊಂಡು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಂಡಿದ್ದೇನೆ. ಇದನ್ನು ನೀವು ಬೇಕಿದ್ದರೆ ಜರಡಿ ಕೂಡ ಹಿಡ್ಕೊಳ್ಬೋದು, ಆದರೆ ನಾನು ಫೈನ್ ಪೌಡರ್ ಮಾಡ್ಕೊಂಡಿದ್ದೇನೆ, ಹಾಗಾಗಿ ಜರಡಿಯನ್ನೇನು ಹಿಡ್ಕೊಳ್ತಾ ಇಲ್ಲ. ನಂತರ ನಾವು ಯಾವ ಕಪ್ಪಿನಲ್ಲಿ ಗೋಧಿಯನ್ನು ತಗೊಂಡಿದ್ದೇವೆ ಸೇಮ್ ಅದೇ ಕಪ್ಪಿನಲ್ಲಿ ಅರ್ಧ ಕಪ್ಪಾಗುವಷ್ಟು ಬೆಲ್ಲವನ್ನು ತಗೊಳ್ಬೇಕು. ನಾನಿಲ್ಲಿ ತಗೊಂಡಿರೋದು ಆರ್ಗ್ಯಾನಿಕ್ ಬೆಲ್ಲ. ಅರ್ಧ ಕಪ್ ಇಡೀ ಗೋಧಿಗೆ ಅರ್ಧ ಕಪ್ಪಾಗುವಷ್ಟು ಬೆಲ್ಲವನ್ನು ತಗೊಂಡ್ರೆ ಸ್ವೀಟ್ ಕರೆಕ್ಟ್ ಆಗಿರ್ತದೆ. ಈ ಅರ್ಧ ಕಪ್ ಬೆಲ್ಲಕ್ಕೆ ಮತ್ತೆ ಅರ್ಧ ಕಪ್ಪಾಗುವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬೆಲ್ಲವನ್ನು ಕರಗಿಸ್ಕೊಳ್ಬೇಕು.
ಈ ಬೆಲ್ಲ ಕರಗುವ ಟೈಮಲ್ಲೇ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಕೂಡ ಹಾಕ್ಕೊಳ್ಬೇಕಾಗ್ತದೆ. ಈ ಟೈಮಲ್ಲೇ ನಾವು ತುಪ್ಪವನ್ನು ಹಾಕೊಳ್ಳೋದ್ರಿಂದ ನೀರಿನೊಟ್ಟಿಗೆ ತುಪ್ಪ ಚೆನ್ನಾಗಿ ಕರಗಿ ಹೊಂದ್ಕೊಳ್ತದೆ. ಹಾಗೆಯೇ ಇದೇ ಟೈಮಲ್ಲಿ ನೀವು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಳ್ಬೋದು ಫ್ಲೇವರ್ಗೆ ಅಂತೇಳಿ. ಆದರೆ ನಾನಿವತ್ತು ಇದಕ್ಕೆ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತಾ ಇಲ್ಲ, ನನಗೆ ಆ ಏಲಕ್ಕಿ ಸ್ಮೆಲ್ ಆಗೋದಿಲ್ಲ. ಹಾಗಾಗಿ ಈಗ ಈ ಬೆಲ್ಲ ಎಲ್ಲ ಪಾಕ ಬರಬೇಕು ಅಂತೇಳೇನಿಲ್ಲ, ಜಸ್ಟ್ ಅದರಲ್ಲಿರುವ ಬೆಲ್ಲ ಎಲ್ಲ ಕರಗಿದ್ರೆ ಸಾಕು. ಬೆಲ್ಲ ಎಲ್ಲ ಕರಗಿದ ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡು ನಾವೇನು ತಂಬಿಟ್ಟು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೇವಲ್ವ, ಆ ಹಿಟ್ಟಿಗೆ ಹಾಕ್ಕೊಳ್ಬೇಕು. ನಂತರ ಯಾವುದಾದ್ರೊಂದು ಸ್ಪೂನಿಂದ ಅಥವಾ ಸಟ್ಟಕದಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೈಯಲ್ಲೇ ಮಿಕ್ಸ್ ಮಾಡಲಿಕ್ಕೆ ಹೋದರೆ ಬಿಸಿ ಇರ್ತದಲ್ವ, ಹಾಗಾಗಿ ಫಸ್ಟಿಗೆ ಸಟ್ಟಕದಲ್ಲಿ ಅಥವಾ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ನಂತರ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಿದ್ರೆ ನೀವೊಂದು ಕಾಲು ಕಪ್ನಷ್ಟು ಕೊಬ್ಬರಿ ತುರಿಯನ್ನು ಕೂಡ ಹಾಕೊಳ್ಬೋದು. ಕೊಬ್ಬರಿ ತುರಿ ಹಾಕೊಂಡ್ರೆ ತಂಬಿಟ್ಟು ಉಂಡೆ ಇನ್ನೂ ಟೇಸ್ಟಿಯಾಗಿ ಬರ್ತದೆ. ಇದು ಸ್ವಲ್ಪ ಆರಿದ ನಂತರ ಕೈಯಲ್ಲೇ ಚೆನ್ನಾಗಿ ನಾದ್ಕೊಳ್ಳಿ. ತಂಬಿಟ್ಟು ಹಿಟ್ಟೆಲ್ಲ ಬೆಲ್ಲದೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಿಮಗೆ ಯಾವ ಸೈಜ್ನ ಉಂಡೆ ಬೇಕು ಆ ಸೈಜ್ನ ಉಂಡೆನ ಕಟ್ಕೊಂಡ್ರೆ ಆಯಿತು. ಈ ರೀತಿ ಬೇಕಿದ್ರೆ ನೀವು ರೌಂಡಾಗಿ ಕೂಡ ಉಂಡೆನ ಕಟ್ಕೊಳ್ಬೋದು. ಇಲ್ಲಾಂತಂದರೆ ಸಾಮಾನ್ಯವಾಗಿ ತಂಬಿಟ್ಟು ಉಂಡೆ ಹೇಳಿದರೆ ಸ್ವಲ್ಪ ಫ್ಲ್ಯಾಟ್ ಆಗಿರ್ತದೆ. ಈ ರೀತಿ ಫ್ಲ್ಯಾಟಾಗಿ ಕೂಡ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಬೇಗನೆ ಆಗುವ ತಂಬಿಟ್ಟು ಉಂಡೆ ರೆಸಿಪಿ ಇದು. ನೀವು ಇಡೀ ಗೋಧಿ ಮತ್ತು ಕಡಲೆಕಾಳನ್ನು ಹುರಿದುಕೊಂಡು ಪುಡಿ ಮಾಡಿಟ್ಕೊಂಡು ತಂಬಿಟ್ಟು ಹಿಟ್ಟನ್ನು ರೆಡಿ ಮಾಡಿಟ್ಕೊಂಡ್ರೆ ಬೆಲ್ಲವನ್ನು ಕರಗಿಸಿ ತುಂಬ ಬೇಗ ಈ ಸ್ವೀಟನ್ನು ರೆಡಿ ಮಾಡ್ಕೊಳ್ಬೋದು. ಉತ್ತರ ಕರ್ನಾಟಕದ ಕಡೆ ನಾಗರ ಪಂಚಮಿಗೆ ಅಂತೇಳಿ ಪುಟಾಣಿ ಅಥವಾ ಹುರಿಗಡಲೆಯಿಂದ ತಂಬಿಟ್ಟು ಉಂಡೆಯನ್ನು ರೆಡಿ ಮಾಡ್ಕೊಳ್ತಾರೆ. ಅದು ತುಂಬ ಟ್ರೆಡಿಷನಲ್ ರೆಸಿಪಿ. ಆದರೆ ಈ ರೀತಿಯೊಮ್ಮೆ ಇಡೀ ಗೋಧಿ ಮತ್ತು ಕೆಂಪು ಕಡಲೆಕಾಳನ್ನು ಬಳಸಿ ತಂಬಿಟ್ಟು ಉಂಡೆಯನ್ನು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರ್ತದೆ ಇದು. ನಾನಿವತ್ತಿದ್ದನ್ನೇನು ದೇವರಿಗೆ ಇಡ್ತಾ ಇಲ್ಲ, ಸುಮ್ಮನೆ ಹಾಗೆಯೇ ಜಸ್ಟ್ ಟ್ರೈ ಮಾಡೋಣ ನಾಗರ ಪಂಚಮಿಗೆ ಅಂತೇಳಿ ಮಾಡಿದ್ದು. ತುಂಬ ಟೇಸ್ಟಿಯಾಗಿ ಬಂದಿತ್ತು ಈ ತಂಬಿಟ್ಟು ಉಂಡೆ ಮಾತ್ರ. ಸ್ವೀಟ್ ಕೂಡ ಅಷ್ಟೇ ತುಂಬ ಹದವಾಗಿತ್ತು, ಬಾಯಲ್ಲಿಟ್ಟರೆ ಕರಗಿನೇ ಹೋಗ್ತದೇನೋ ಅಂತ ಅನಿಸ್ತಾ ಇತ್ತು, ಅಷ್ಟು ಸಾಫ್ಟಾಗಿ ಬಂದಿತ್ತು ಈ ಉಂಡೆ. ನನ್ನ ಮಗಳಿಗೆ ಕೂಡ ಈ ತಂಬಿಟ್ಟು ಉಂಡೆ ತುಂಬ ಇಷ್ಟ ಆಯಿತು. ಸಾಮಾನ್ಯವಾಗಿ ಅವಳು ಸ್ವೀಟನ್ನೆಲ್ಲ ಜಾಸ್ತಿ ತಿನ್ನಲ್ಲ, ಆದರೆ ಈ ಉಂಡೆ ಅವಳಿಗೆ ಇಷ್ಟ ಆಯಿತು. ಮಕ್ಕಳಿಗೇನಾದರೂ ಟಿಫಿನ್ ಬಾಕ್ಸಿಗೆ ಸ್ನ್ಯಾಕ್ಸಿಗೆ ಏನಾದರೂ ಕೊಡಬೇಕು ಅಂತ ಹೇಳುವಾಗ ಈ ರೀತಿ ನೀವು ಸ್ವೀಟನ್ನು ಮಾಡಿ ಕೊಡ್ಬೋದು. ತುಂಬ ಹೆಲ್ದಿಯಾಗಿರ್ತದೆ. ಗೋಧಿ ಮತ್ತು ಕಡಲೆಕಾಳನ್ನು ಯೂಸ್ ಮಾಡಿ ಮಾಡಿರೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಕೂಡ ಆಗ್ತದೆ.
ಸೊ ಇವತ್ತಿನ ಈ ರೆಸಿಪಿಯನ್ನು ನೀವು ಕೂಡ ಟ್ರೈ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.